ಇವತ್ತು ಕೆರೂರು ಮಾರ್ಕೆಟ್ನಾಗ ಇದೆ ನೋಡ್ರಿ, ಫುಲ್ ಕೆರೂರು ಮಾರ್ಕೆಟ್ ಇದು. Badami taluk, Bagalkot district, Kerur market. ಇಲ್ಲಿ ಯಾವ ಥರ ರೇಟ್ ಹಾಕೊಂಡು ನೋಡಿ ಇವತ್ತು ಮರಿಗೆ ಕೇಳೋಣ ಬರ್ರಿ. ಎಷ್ಟು ಹೇಳಾಕತ್ತಾರಣ್ಣ? ಯಾಕ್ರೆ?
10.5 ಹಂಗೆ ಹೇಳ್ತೀರಿ.
10.5 ಹೆಂಗೆ ಹೇಳಾಕತ್ತಾರ ನೋಡ್ರಿ. ಒಂದು ಸಣ್ಣ ಮರಿಗೆ 10,500 ಹಂಗೆ ಹೇಳಾಕತ್ತಾರ. ಇಲ್ಲಿ ಮರಿ ಸಣ್ಣ ಚೆನ್ನಾಗಿರುತ್ತೆ, ಯಾಕಂದ್ರೆ ಕಡಿಮೆ ರೇಟಿಂದ ಅಂದ್ರೆ ಮಾರ್ಕೆಟ್ ಅಮೀನಗಡ ಹೆಂಗೆ ಆಗತ್ತೆ ಇಲ್ಲಿಯೂ ಅಷ್ಟ ಆಗತ್ತೆ ರೇಟ್. ಕಡಿಮೆ ರೇಟಿನ ಸಿಗ್ತಾವ ಮರಿ. ಇವನ್ನ ಹೆಂಗೆ ಹೇಳ್ತಾರೆ ಮರಿಗೆ?
9.5 ರೀ.
9.5 ನೋಡ್ರಿ, 10.5, 9.5. ಕೇಳೋಣ ಇನ್ನು ಮುಂದೆ ಹೆಂಗೆ ಹೇಳ್ತಾರ ಅಂತ ಕೇಳೋಣ. ರೇಟ್ ಹೆಂಗೆ ಹೆಂಗೆ ಹೇಳ್ತಾರೆ ನೋಡು. ಇನ್ನು ಹೆಂಗೆ ಇವು ಹೆಂಗೆ ಹೇಳ್ತಾರ, ಅವ್ನ ಹೆಂಗೆ ಹೇಳ್ತಾರ ಮರಿ ಎಲ್ಲ ನೋಡಿ. ಎಷ್ಟು ಹೇಳ್ತಾರೆ ಇವ್ನ ಕರೆ ಮರಿ? 7.5 ಅಂತ ನೋಡ್ರಿ. ಇವನ್ ನೋಡ್ರಿ, ಕಡಿಮೆ ಬೆಲೆ ಮರಿ ಅಂದ್ರೆ ಅಮ್ಮಿನಗಡಕ್ಕಿಂತ ಕೆರೂರಾಗ ಕಡಿಮೆ ಸಿಗ್ತಾವ. ಮತ್ತೆ ಇಲ್ಲೊಂದು ಡಾಗ್ ಐತಿ ನೋಡ್ರಿ ಸಟ್. ಇಲ್ಲೊಂದು ದಾವಣಿ, ಇಲ್ಲೊಂದು ದಾವಣಿ ಐತಿ ಫುಲ್ ಇದು. ಹೆಂಗೆ ಹೇಳಕತ್ತೀರಿ ಮಾಲಕರ? 7,800 ಹೇಳ್ತಾರೆ ನೋಡ್ರಿ ಇವು. 2, 4, 6, 8, 10, 12, 14, 16, 18, 20 ಮರಿ ಐತಿ ನೋಡ್ರಿ. 9,000 ಹೇಳಕತ್ತಾರ ನೋಡ್ರಿ ಆ ಕಾಕಾರ ಆಡಿಗೆ 9,000 ಹೇಳ್ತಾರೆ. ಎಷ್ಟು ಹೇಳ್ತಪ್ಪ ನಿಮ್ದು?
ನಮ್ದು ಅಣ್ಣ 3.5 ಅಣ್ಣ, 13.5.
ಹಾಂ, 13.5 ಹೆಂಗೆ ಹೇಳ್ತಾರೆ ನೋಡಪ್ಪ ಇವ್ನ ಮರಿ. ಇಲ್ಲಿ ಕಡಿಮೆ ಬೆಲೆ ಮರಿ ಅಂದ್ರೆ ಕೆರೂರು ರೀ. ಅಮೀನ್ಗಡಕ್ಕಿಂತ ಒಂದು ಸ್ವಲ್ಪ ಕಡಿಮೆನ ಆಗತ್ತೆ ಇಲ್ಲಿ ಮರಿಗೆ ರೇಟ್. ಇವ್ನ ಹೆಂಗೆ ಕೇಳಾಕತ್ತಾರ ಕೇಳೋನ್ ತಡ್ರಿ. ಅವ್ರು ಅಣ್ಣಾರ್ ಕೇಳಾಕತ್ತಾರ ಒಬ್ರು. ಹೆಂಗೆ ಕೇಳಾಕತ್ತಾರ ಅಣ್ಣಾರ್ ಕೇಳಾಕತ್ತಾರ ಇವ್ರು. ಹೆಂಗೆ ಕೇಳಾಕತ್ತಾರ ನೋಡು. ಹೆಂಗೆ ಕೇಳಾಕತ್ತಾರ ರೀ? ಹೆಂಗೆ ಕೇಳಾಕತ್ತಾರ ಹೇಳ್ರಿ. ಹೆಂಗೆ ಕೇಳಿದ್ರಪ್ಪ? ಹಾಂ,
100 ಕಡಿಮೆ ಐತೆ ಸರ್.
100 ಕಮ್ಮ 5,000 ಹಂಗೆ ಕೇಳಾಕತ್ತಾರ. ಅಂದ್ರೆ 4,900 ಹಂಗೆ ಕೇಳಾಕತ್ತಾರ ಇವ್ನ ಮರಿ. ಇವೆಲ್ಲ ಮರಿ. ಇಲ್ಲೊಂದು ಸೆಟ್ ಐತಿ ನೋಡಿ, ಮತ್ತೊಂದು ಸೆಟ್, ಇಲ್ಲೊಂದು ಸೆಟ್. ಇದು ಚೆನ್ನಾಗೈತೆ ಮರಿ. ಮರಿ ಮೈ ಕ್ಲೀನ್ ತೊಳೆದಿಲ್ಲ, ಇದನ್ನ ವಾಶ್ ಮಾಡಿಲ್ಲ. ಚೆನ್ನಾಗೈತೆ ಮರಿ, ಇದು ಚೆನ್ನಾಗೈತೆ.
ಏನು ನಡೆಯಾಕತ್ತದ ವ್ಯಾಪಾರ ನಡೆಯಾಕತ್ತೈತಿ. 7,000 ಕೇಳಾಕತ್ತಾರ, 9,000 ಮಾಲಕರು ಹೇಳಕತ್ತಾರ. ವ್ಯಾಪಾರ ನಡೆಯಾಕತ್ತೈತ್ರಿ, ಲೈವ್ ವ್ಯಾಪಾರ ನೋಡ್ರಿ. ಮರಿ ಚೆನ್ನಾಗೈತಿ. 7,000 ಹಂಗಂತ ಕೇಳಾಕತ್ತಾರ ಕೇಳುವವರು, ಇವ್ರು 9,000 ಅಂತಾರ. ವ್ಯಾಪಾರ ನಡೆಯಾಕತ್ತೈತಿ. ಮತ್ತೆ 7.5 ಅಂದ್ರು ನೋಡ್ರಿ. 8,400 ಅಂತ ಹೊಳ್ಳಿ ಇವ್ರು ಹೇಳಕತ್ತಾರ ಕೊಡೋರು, ಅವ್ರು 7.5 ಅಂದ್ರ 100 ಕಮ್ಮಿ 8,000 ಇಲ್ಲ 8,000ಕ್ಕೆ ಮುಗಿಬೋದು ನೋಡ್ರಿ ಅದು ಮರಿ. ಇವು ಅಷ್ಟಕ್ಕೆ ಮುಗಿಬೋದು ಇವು ಅಣ್ಣಾರು. ಇಲ್ಲೊಂದು ವ್ಯಾಪಾರ ನಡತ್ ನೋಡ್ರಿ. 8.5 ಹೇಳಕತ್ತಾರ ನೋಡ್ರಿ. ಹಾಂ ಸರ್, ಹಾಂ ಸರ್. ಇಲ್ಲೊಂದು ಬ್ಯಾಚ್ ಐತಿ ನೋಡ್ರಿ, ಮತ್ತೊಂದು ಬ್ಯಾಚ್, ಇದೊಂದು ಬ್ಯಾಚ್. ಮತ್ತೆ ಹೆಂಗೆ ಹೇಳಕತ್ತಾರ? ನಡ್ದತ್ ನೋಡ್ರಿ ವ್ಯಾಪಾರ ನಡ್ದೈತಿ ಇದು. 7,800 ಹೇಳಕತ್ತಾರ ವ್ಯಾಪಾರಿ ಇವ್ರು. ಹೆಂಗೆ ಹೇಳಕತ್ತಾರ?
ಏನಾಗೈತೆ ಅಂತ ಹೇಳ್ಕೊಡು. ನೀ ಏನು ಯಾರಿಗೂ ಕೊಡುದಿಲ್ಲ, ನಿಮ್ ತಮ್ಮಗ ಕೊಡ್ತಿ, ಮತ್ತೆ ಯಾರಿಗೂ ಇಲ್ಲ.
7,000 ಕೇಳ್ತಾರ,
ತಮ್ಮನ ಅನು ತಮ್ಮಗ ಕೊಡ್ತಿ, ಮತ್ತೆ ಯಾರಿಗೂ ಇಲ್ಲ.
7,000 ಹಂಗೆ ಕೇಳ್ತಾರ ನೋಡ್ರಿ. ಮತ್ತೆ ಇಲ್ಲಿ ಕರೆ ಮರಿ, ಕರೆ ಮರಿ ಇರುತ್ತೆ ಈ ಕಡೆ, ದೊಡ್ಡ ಮರಿ, ಕರೆ ಮರಿ ಎಲ್ಲ ಐತಿ ಇಲ್ಲಿ. ಹೆಂಗೆ ಹೇಳಕತ್ತೀರಿ ಮಲಕರ?
800 ಹಂಗ ಹೇಳಿ ನೋಡ್ರಿ.
8.5 ಹೆಂಗೆ ಹೇಳ್ತಾರ ನೋಡ್ರಿ ಇವ್ರು. 8.5 ಕೊಡುದ್ರಿ ಲಾಸ್ಟ್ ಫೈನಲ್ ಕೊಡುದು
7.5 ಬಂದು ಕೊಡ್ತೀವಿ.
7.5 ಅಂದ್ರೆ 1,000, 8.5 ಹೇಳೋದು, 7.5 ಕೊಡುದು ಹಿಂಗೆ ಇರ್ತವೆ ನೋಡ್ರಿ. 1,000 2,000 ಅಲ್ಲೇ ಹೆಚ್ಚು ಕಡಿಮೆ. ಮತ್ತೆ ಕರೆ ಮರಿನೂ ಇರ್ತಾವೆ ಅಷ್ಟ.
ಅಲ್ಲ ಕೇಳು ನೀನು ಹಿಂಗ. ಏ ನೀ ಹೇಳಿದ್ರ ಆಟ, ಅವ ಹೇಳಿದ್ರ ಆಟ.
ಹಾಂ,
ಹೌದಾ? ಯಾಕೆ ಅವನ ಬಾಯಲ್ಲಿ ಕೇಳ?
ಸುಳ್ಳತ್ತಲ್ಲ ಮತ್ತ.
ಹಾ, ಯಾಕ ನೀವು
ಇಲ್ಲಿ ಹೊತ್ತು ಮರಿ, ಹೊತ್ತು ಮರಿಗಳು ಅದಾವ ನೋಡ್ರಿ ಇಲ್ಲಿ. ಈಗ ಇಲ್ಲಿ ದುರ್ಗಾದೇವಿ ಜಾತ್ರೆ, ಬಂಸಾರ್ ದುರ್ಗಮ್ಮ ಜಾತ್ರೆ ಐತಿ ಇಲ್ಲಿ, ಅಲ್ಲಿಗೆ ಬ್ಯಾಟಿ ಮಾಡ್ತಾರ. ಅದಕ್ಕೆಲ್ಲ ಹೊತ್ಮರಿ ಫುಲ್ ತುಂಬಿವ್ರಿ ಇವತ್ತು ಮಾರ್ಕೆಟ್. ಆ ಕಡೆ ಹೊತ್ಮರಿ ಮಾರ್ಕೆಟ್ ಹಾಕ್ರು ಫುಲ್ ರೆಸ್ ಐತ್ರಿ ಇವತ್ತು.
ಅಲ್ಲೇ ಹೋಗ್ಯಾರ ಕಾಕಾರ ಅವರು, ಒಬ್ರು ಇಲ್ಲ ಮರಿ ಹತ್ರ ರೇಟ್ ಹೇಳೋರು. ಎಷ್ಟು ಚಂದ ಅದ ನೋಡ್ರಿ ಇವತ್ತು ಮರಿ ಕೆರೂರು ಮಾರ್ಕೆಟ್ನಾಗ. ಮಣ್ಣಗಂಡ ಮಸ್ತ್ ಮಸ್ತ್ ಮರಿ ಕೂಡ ಇವತ್ತು ಕೆರೂರು ಮಾರ್ಕೆಟ್ನಾಗ.
ಅವ್ನ್ ಹೋಗಿ ಅಲ್ಲಿ ನಿಂತ.
ಹೆಂಗೆ ಹೇಳಾಕತ್ತಾರ ರೇಟ್?
9.5 ರೀ. ತೋಟೆ ಹೊಡ್ಕೊಂಡ್.
9.5 ಹೆಂಗೆ ಹೇಳಾಕತ್ತಾರ ನೋಡ್ರಿ. ಮಸ್ತ್ ಸೈಜ್ ಮರಿ ಕೊಡಿ ಸರ್. ಕೇಳಾಕತ್ತಾರನ್ರಿ ವ್ಯಾಪಾರ?
ಕೇಳಾಕತ್ತಾರ್ರಿ.
ಹೆಂಗೆ ಕೇಳಾಕತ್ತಾರ?
7.5 ಹೆಂಗ್ ಕೇಳಾಕತ್ತಾರ.
ಅವ್ರಣ್ಣ ಅಲ್ಲಿ ಅದಾರಲ್ಲ ಅಣ್ಣಾರ?
ಹಾ, ಅವ್ರ ನೋಡ್ರಿ.
7.5 ಹೆಂಗೆ ಕೇಳಾಕತ್ತಾರ ಅಂತ ನೋಡ್ರಿ ಅವ್ನ ವ್ಯಾಪಾರ. ಸೈಜ್ ಮರಿ ಐತಿ. ಇಲ್ಲೊಂದು ದಾವಣಿ ಐತಿ ನೋಡ್ರಿ ಏಕ. ಇದು 2 4 6 8 10 18 ಮರಿ ಐತಿ ನೋಡ್ರಿ. ಇದು 18 ಮರಿ ಐತಿ. ಇದು ಹೆಂಗೆ ಹೇಳಾಕತ್ತೀರಿ ಅಜ್ಜಾರ?
ನೋಡ್ರಿ.
9.5 ಹೆಂಗೆ ಹೇಳಾಕತ್ತಾರ ನೋಡ್ರಿ ಇವರು ಅಜ್ಜಾರ. ಇದು ಒಂದು 18 ಮರಿ ಸರ್. ಇವತ್ತೆಲ್ಲ ದಾವಣಿಗೆ ಹೆಚ್ಚಾರ, ತಂತಿ ಬಲಿಯಾಗ ಜಾಸ್ತಿ ಇಲ್ಲ, ದಾವಣಿ ದಾವಣಿ ಹೆಚ್ಚಾರ ಎಲ್ಲರೂ. 9.5 9 ಈ ಥರ ರೇಟ್ ಹೇಳಾಕತ್ತಾರ ನೋಡ್ರಿ ಇವತ್ತು ಕೆರೂರು ಮಾರ್ಕೆಟ್ನ್ಯಾಗ.
ನಮ್ಮನ್ ಫೋಟೋ ತಕೊಂಡ್ ಎಲ್ಲಿ ಹಾಕೋ.
ಇಲ್ಲಿ ಎರಡು ಮರಿ ಅದಾವ. ಹೆಂಗೆ ಹೇಳಿದ್ರಿ?
9,500.
9.5. ಮಣ್ಣು ಫಾರ್ಮ್ನಾಗ ಮರಿ ಅದಾವ ಅಂದ್ರಲ್ಲ, ಕೊಟ್ರೇನ್ರಿ ಅವನ್ನ?
ಹಾ, ಕೊಟ್ಟಿರಿ ಅವನು.
ಏ
ಹೆಂಗೆ ಕೊಟ್ರಿ?
ಕೊಡ್ರಿ ಅವ್ನು 9.5 ಹಂಗ.
ಅವ 7,000.
9.5. ಮಣ್ಣು ಫಾರ್ಮ್ನಾಗ ಮರಿ ಅದಾವ ಅಂತ ಹೇಳಿದ್ರು ನೋಡ್ರಿ ಇವರು, ಕೊಟ್ರಂತ 9.5 ಹೆಂಗೆ.
ಹೋಯ್ತೀರಾ? ತಕೋರಿ, ಖರೆ ಬೇಕಾರೆ ಬಿಡ್ರಿ. ತಕೋರಿ ಮನೆ. ಕೇರ್ ಹಂಗ ಹೋಯ್ತೀರಿ?
ಹೆಂಗೆ ಹೇಳಾಕತ್ತೀರಿ ಇವಕ್ಕೆ ಮರಿಗೆ?
ಬರ್ರಿ ಸರ.
ಹೆಂಗೆ ಹೇಳ್ತೀರಿ?
7.5 ಹೇಳೋರು.
7.5 ಹೇಳ್ತಾರ ನೋಡ್ರಿ ಇವು. 7,500. ಎಷ್ಟು ಹೇಳಿದ್ರಣ್ಣ? ಎಷ್ಟು ಹೇಳಿದ್ರಿ ರೇಟ್? 42,000 ಅಂತ. ಎಸಲ್ಲಿ ಹಾಲಲ್ಲಿ ಐತೆ ಅಣ್ಣ? ಎರಡಲ್ಲಿ. ಎರಡಲ್ಲಿ ಐತೆ ಅಂತ ನೋಡ್ರಿ ಇದು. 42,000 ಹೇಳ್ತಾರೆ ಮಾಲಕ್.
ಯಾಕ ಟಗರದ?
ಎರಡಲ್ಲಿ ಐತೆ ಅಂತ್ರಿ. 42 ಹೇಳಕತ್ತಾರ.
ಹೇಳ್ದ ಗೌಣ ಗೌಣ ಹಿಡ್ದವ.
ಎಲ್ಲ ಐತೆ ಟಗರ್ ಮಾರ್ಕೆಟ್ ನೋಡ್ರಿ. ಈ ಕಡೆ ಫುಲ್ ಇನ್ನೂ ಖಾಲಿ ಆಗೈತಿ ಈಗ, ಟೈಮ್ ಆಯ್ತಲ್ಲ, ಖಾಲಿ ಆಗೈತಿ. ಈಗ ಬೆಳಗ್ಗೆ ಫುಲ್ ಇರುತ್ತ. ಕರಿಮರಿ ಈ ಕಡೆ, ಕರಿಮರಿ ಈ ಕಡೆ ಬೆಳೆಯೋದು. ಎಷ್ಟು ಹೇಳ್ತೇನ ಮರಿಗೆ? ಎಷ್ಟು ಹೇಳಿದ್ರಿ ತೂಕ?
ಜೋಡಿ 45.
ಜೋಡಿ 45 ಹೇಳ್ತಾರೆ ನೋಡ್ರಿ ಇವ್ರ ಮಾಲಕ್. ಕೊಂಬೆ ಎರಡು ಸ್ವಲ್ಪ ಕಟ್ಟಾಗ್ಯವು. ಮಟನ್ ಪರವಾಗಿಲ್ಲ. ಜೋಡಿ 45.
ನಡ ಮಾತ್ರ ಸೈಜ್ ಐತಿ ನಡ, ಕೈಗೆ ಫುಲ್ ಕೈ ಫುಲ್ ಆಗತ್ತೆ. 19.5 ಒಯ್ ಏನಾಗತ್ತಾರ ನೋಡ್ರಿ ಮಾಲಕರು. 19ಕ್ಕೆ ತೊಗೊಂಡಾರಂತ, 500 ಲಾಭ ಕೊಡು ಅಂತಾರೆ ಇವ್ರು ಅಜ್ಜಾರ್. ಇದು ಅಜ್ಜಾರ್ ಮುಗೀತು ನೋಡ್ರಿ ಅದು 19.5. ಟಗರು ಅದನ್ನೊಂದ ಕೇಳಿದ್ರನ್ರಿ ಅವ್ರು? ಇದನ್ನ ಎಷ್ಟು ಹೇಳಿದ್ರಿ?
18.5.
18.5 ಹೇಳ್ತಾರೆ ನೋಡ್ರಿ ಇದಕ್ಕೆ. ಮತ್ತೆ ಎಲ್ಲ ಕರೆ ಟಗರ್ ಈ ಕಡೆ. ಇಲ್ಲಿ ಹಾವೇರಿ ಮರಿ ತುಂಬಕ್ಕೆ ಬರ್ತಾರೆ ಇಲ್ಲಿ ಕರೆ ಟಗರು, ಅದಕ್ಕಾಗಿ ಫುಲ್ ಕರೆ ಟಗರ್ ಸೇಲ್ ಆಗತೈತಿ. ಈಗ ಹಾವೇರಿಂದ ಗಾಡಿ 4-5 ಗಾಡಿ ಬರ್ತಾವೆ, ದೊಡ್ಡ ಗಾಡಿ. ಹಂಗಾಗಿ ಕರೆ ಟಗರ್ ಫುಲ್ ಸೇಲ್ ಆಗತೈತಿ. ಇಲ್ಲಿ ಫುಲ್ ಕರೆ ಟಗರ್ ತರಕತ್ತಾರ ನೋಡ್ರಿ ಇಲ್ಲಿ ಈ ಕಡೆ. ಈ ಕಡೆ ಫುಲ್ ಕರೆ ಟಗರ್. ಒಂದು 9,000 ಕೇಳಾಕತ್ತಿದ್ರು ನೋಡ್ರಿ ಅಜ್ಜಾರು. ಎಷ್ಟು ಬಂದ್ರೆ ಕೊಡ್ತೀನಿ ಅಂದ್ರಿ ನೀವು? ಎಷ್ಟು ಬಂದು ಕೊಡ್ತೀನಿ ಅಂದ್ರಿ ಅಜ್ಜಾರ ಇವನ್ನ?
24 ಕಟ್ಟಿರ್ದೆ ನೋಡ್ರಿ ನಾನು.
24 ಗಟ್ಟಿ ಹಿಡ್ದಾರ.
28 ಹೇಳ್ದವ, 24.
28,000 ಹೇಳಿದ್ರು. 10 10 20,000 ಕೇಳಿದ್ರಿ ಇವನ್ನ. 20,000 ಕೇಳಿದ್ರಿ ಇವ್ರು. 24 ಬಂದ್ರೆ ಕೊಡ್ತೀನಿ ಅಂತಾರೆ ಅಜ್ಜಾರ. ಮರಿ ಚೆನ್ನಾಗೈತಿ ಇದು ಕೋತು ಮರಿ,
ಬಂದಾದ್ರ 14,000 ನೋಡು.
ಚೆನ್ನಾಗೈತಿ ಸೈಜ್. ಈಗ ಇವು ಬೊಮ್ಸಾಗರ ಅಂತ ಐತಿ ಇಲ್ಲಿ, ದೇವ್ರ ಜಾತ್ರೆ ಐತಲ್ಲ, ಅದಕ್ಕೆ ಸ್ವಲ್ಪ ಹೋತ್ ಮರಿ ರೇಟ್ ಜಾಸ್ತಿ ಐತಿ ಇಲ್ಲಿ. ಹೆಂಗೆ ಹೇಳಕತ್ತೀರಿ ಮಾಲಕ್ರ? ಹೆಂಗೆ ಹೇಳಿದ್ರಿ ರೇಟ್ ರೀ?
ವಿಡಿಯೋ ಮಾಡ್ತೀರಿ?
ಹ್ಞೂ ರೀ.
ಹಾಂ,
ಹೆಂಗೆ ಹೇಳಕತ್ತೀರಿ?
10:30 ಹಂಗೆ ಹೇಳಿ ನೋಡ್ರಿ.
10.5 ಹೆಂಗೆ ಹೇಳ್ತಾರೆ ನೋಡ್ರಿ. ಇವು ಚೆನ್ನಾಗೈತಿ ಮರಿ. 10.5, 10,500. ಎಷ್ಟು ಹೇಳಿದ್ರಿ ರೇಟ್? 28,000 ಅಂದ್ ನೋಡ್ರಿ. ಎರಡಲ್ಲಿ ಐತೆ ನನ್ನ ಹಾಲಲ್ಲಿ ಐತೆ? ಹಾಲಲ್ಲಿ 28 ಹೇಳ್ತಾರ ಇವ್ರು ಅಣ್ಣ. ಇದು ನಿಮ್ದ ನನ್ನ ಕರೆಕ್ಟ್ ಅಕರ? ಇದು ನಿಮ್ದಾ ಮೇಲಿದು? ಅದಕ್ಕೆ ಎಷ್ಟು ಹೇಳಿದ್ರಿ? ಹಾಂ, ಸೈಜ್ ಸಖತ್ ಸೈಜ್ ಕೂಡ ನೋಡಿ ಇವತ್ತು ಕರೆ ಮರಿ ಫುಲ್.
ಬಳ್ಳಾರಿನಾಗ ನೋಡಿರಿ ಟಗ್ರೆ.
ಈ ಕಡೆ ಕುರಿ ಸಂತೆ ನೋಡ್ರಿ, ಇದು ಕೆರೂರು ಕುರಿ ಮಾರ್ಕೆಟ್. ಇಲ್ಲಿ ಕುರಿ ರೇಟ್ ಯಾವ ತರ ಇರ್ತಾವ ಅಂತ ಕೇಳೋಣ. ಇಲ್ಲಿ ಕುರಿ ಮಾರ್ಕೆಟ್ ಸ್ವಲ್ಪ ಅದ್ರ ಪಕ್ಕದ ಟಗರಿ ಮಾರ್ಕೆಟ್ ಪಕ್ಕ ಕುರಿ ಮಾರ್ಕೆಟ್, ಸಪ್ರೇಟ್ ಸಪ್ರೇಟ್. ಎಷ್ಟು ಹೇಳಿ ರೇಟ್ ಮಾಲಕ?
ಇವು 9.5 ರೀ.
9,500 ಅಂತ ನೋಡ್ರಿ. ಕುರಿಗಳು ಎಲ್ಲ ಇವು ಹೆಣ್ಣು ಕುರಿ ಅಂತಾರಲ್ಲ, ಆ ಥರ ಹೆಣ್ಣು ಕುರಿಗಳು ಇವೆಲ್ಲ 9,500 ಹೇಳ್ತಾರೆ. ಇವು ಎರಡು ಇಲ್ಲಿ ಅದಾವಲ್ಲ, ಒಂದೊಂದಕ್ಕೆ 9,500.
ತಲೆ ಕೆಟ್ಟಿಲ್ಲ ಹಳೆನ.
6.5 ಹೆಂಗೆ ಕೇಳಾಕತ್ತಾರ ಮಾಲಕರು, ಕೊಡಲ್ಲ ಅನ್ನಕತ್ತಾರ. ಇವನು 6,500 ಕೇಳಾಕತ್ತಾರ. ಇವನು ಕುರಿಗಳು ಇವೆಲ್ಲ ಕುರಿ. ಹೆಂಗೆ ಹೇಳಿದ್ರಿ ರೇಟ್?
10.5 ಹಂಗೆ ಹೇಳೋರು.
10.5 ಹೆಂಗೆ ಹೇಳ್ತಾರ ನೋಡ್ರಿ ಒಂದು ಮಾಲಕರು. ಹೆಂಗೈತ್ರಿ ಬಜಾರ್ ಇವತ್ತು?
ಹೋರಿ.
ಬಜಾರ್ ಹೆಂಗೈತ್ರಿ?
ಬಜಾರ ಇದ್ರ ಒಳಗೆ ಐತ್ರಿ.
ಐತಿ.
ಏ ಕೇಳುವ ನೀನು.
10.5 ಹೇಳ್ತಾರ ನೋಡ್ರಿ ಇವ್ನು.
ಹೆಂಗ್ ಬೇಕು?
ಈ
ಹೋಗ್ತಾಲೆ.